ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಸಿದ್ದಾಪುರ್ ನರ್ಸರಿಯನ್ನ ತೋರಿಸಿದ್ದೀನಿ. Bengaluru ಲ್ಲೇ ಅತಿ ದೊಡ್ಡ ನರ್ಸರಿ ಕೃಷ್ಣೇಂದ್ರ ನರ್ಸರಿಯ ಟೂರನ್ನ ಮಾಡಿಸಿದ್ದೀನಿ. ಹಾಗೆ ಅಲ್ಲಿ ಸಾಕಷ್ಟು ಬೇರೆ ಬೇರೆ ವೆರೈಟಿ ಗಿಡಗಳನ್ನೆಲ್ಲ ತೋರಿಸಿದ್ದೀನಿ. ಹಾಗೆ ಅದರ ಪ್ರೈಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಾನು ಸಹ ನರ್ಸರಿಯಿಂದ ದಾಸವಾಳ ಗಿಡವನ್ನ ತಗೊಂಡ್ ಬಂದಿದ್ದೀನಿ. ನಾವು ಯಾವುದೇ ಗಿಡವನ್ನ ನರ್ಸರಿಯಿಂದ ತಂದಾಗ ಅದನ್ನ ರೀಪಾಟ್ ಮಾಡ್ಬೇಕು. ಅದಕ್ಕೆ ಹೆಚ್ಚಿನ ಮಣ್ಣಾಗ್ಲಿ ಗೊಬ್ಬರ ಆಗ್ಲಿ ಅವಶ್ಯಕತೆ ಇರುತ್ತೆ. ಮಣ್ಣಿಗೆ ಹಾಕ್ಬೇಕು ಅಥವಾ ನಾವು ದೊಡ್ಡ ಪಾಟ್ ಅಲ್ಲಿ ಅದನ್ನ ನೆಡ್ಬೇಕು. ಅದೇ ಪಾಟ್ ಅಲ್ಲಿ ಇದ್ರೆ ಅದಕ್ಕೆ ಜಾಸ್ತಿ ಮಣ್ಣು ಗೊಬ್ಬರ ಬೇಕಾಗಿರೋದ್ರಿಂದ ಇಷ್ಟೇ ಮಣ್ಣು ಗೊಬ್ಬರ ಸಾಕಾಗೋದಿಲ್ಲ. ದಾಸವಾಳ ಯಾವತ್ತು ದೊಡ್ಡ ಗಿಡ ಆಗತ್ತೆ, ಹಾಗೆ ಜಾಸ್ತಿ ಹೂ ಕೂಡ ಬಿಡತ್ತೆ. ನಾವು ಅದನ್ನ ಚೆನ್ನಾಗಿ ನೆಟ್ಟಾಗ ರೀಪಾಟ್ ಮಾಡಿ ಅದು ಇನ್ನೂ ಜಾಸ್ತಿ ಹೂ ಬಿಡೋಕೆ ಸಹಾಯ ಆಗತ್ತೆ, ಹಾಗೆ ಬೇರ್ ಕೊಡೋಕು ಕೂಡ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡದ ರೀಪಾಟ್ ಅನ್ನ ಹೇಗ್ ಮಾಡ್ತೀನಿ ನಾನು ಅನ್ನೋದನ್ನ ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ಹಾಗೆ ಮಣ್ಣಿಗೆ ನಾನು ಏನೇನನ್ನ ಸೇರಿಸ್ತೀನಿ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದ್ರೂ ಹೊಸಬ್ರಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಸಿಗತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ಬನ್ನಿ ಶುರು ಮಾಡೋಣ. ಮಣ್ಣನ್ನು ನಾನು ಹಾಕೊಂಡಿದ್ದೀನಿ ಇಲ್ಲಿ. ಇದು ನರ್ಸರಿಯಿಂದ ತಂದಿರೋ ಮಣ್ಣು. ಇದಕ್ಕೆ ನಾನು ಇವಾಗ ಏನೇನ್ ಮಿಕ್ಸ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇದು ಹಸುವಿನ ಗೊಬ್ಬರ, ಭೂ ಸುಪೋಷಣ ಅಂತ ಇದ್ರ ಹೆಸರಿದೆ. ಇದು ನೋಡಿ ಎರೆಹುಳು ಗೊಬ್ಬರ. ಇದು ಎರೆಹುಳುವಿನ ಗೊಬ್ಬರ, ವರ್ಮಿ ಕಾಂಪೋಸ್ಟ್. ಇದನ್ನ ನಾನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ಹಾಗೆ ಇದು ನೋಡಿ ಅಡಿಕೆ ಸೋಲ್ದು ಬರುವಂತಹ ಸಿಪ್ಪೆ ಇದು. ಹಾಗೆ ಇದ್ರಲ್ಲಿ ಭತ್ತದ ಹೊಟ್ಟು ಕೂಡ ಸೇರಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಯಾವುದೇ ಗಿಡವನ್ನ repot ಮಾಡುವಾಗ ಈ ಗಿಡದ ಬುಡವನ್ನ ಹಿಡ್ಕೊಂಡು ಹಾಗೆ ಪಾಟ್ ಇರತ್ತಲ್ಲ, ಪಾಟಿನ ಕೆಳಗಡೆ ಈ ರೀತಿ ಕೈಯನ್ನ ಹಾಕೊಂಡು ಹಾಗೆ ಗಿಡದ ಬುಡ ಯಾವತ್ತೂ ಇಲ್ಲಿ ಹಿಂಗೆ ತುದಿಯನ್ನ ಹಿಡ್ಕೋಬಾರದು, ಬುಡವನ್ನ ಹಿಡ್ಕೊಂಡು ಈ ರೀತಿಯಾಗಿ ಮೇಲೆತ್ತಬೇಕು. ಅದು ಇನ್ನೂ ಸ್ಟ್ರಾಂಗ್ ಇದೆ ಅಂದಾಗ ನಾವು ಕಾಲಲ್ಲಿ ಇದನ್ನ ಈ ರೀತಿಯಾಗಿ ಹಿಡ್ಕೋಬಹುದು. ನಾವು ಕಾಲಲ್ಲೂ ಕೂಡ ಸಪೋರ್ಟ್ ಕೊಟ್ಟು ಈ ರೀತಿಯಾಗಿ ಬುಡ ಇರತ್ತಲ್ಲ, ಬುಡದಿಂದ ನೋಡಿ ಹೀಗೆ ಬುಡವನ್ನ ಕೈಯಲ್ಲಿ ಹಿಡ್ಕೊಂಡು ಪಾಟಿಂದ ಈ ರೀತಿಯಾಗಿ ನೋಡಿ, ಇದು ನೋಡಿ ಬೇರೆಲ್ಲ ಇದಕ್ಕಿದೆ. ಹಾಗೆ ಬುಡ ಸಮೇತ ಸ್ವಲ್ಪನು ಪೆಟ್ಟಾಗದ ರೀತಿಯಲ್ಲಿ ನಾವು ಇದ್ರ ಒಳಗಡೆ ಈಗ ಇಡೋಣ. ಈ ಪಾಟ್ ಅಲ್ಲಿ ನೋಡಿ ಎಷ್ಟೊಂದು ಜಾಗ ಇದೆ ಅಂತ. ಇದಕ್ಕೆ ಈಗ ನಾವು ಮಣ್ಣನ್ನೆಲ್ಲ ಸೇರ್ಸೋಣ. ಕಲ್ಸಿಟ್ಕೊಂಡಿರುವಂತಹ ಮಣ್ಣನ್ನೆಲ್ಲ, ಮಣ್ಣು ಮತ್ತೆ ಗೊಬ್ಬರ ಮಿಕ್ಸ್ ಇದೆಯಲ್ಲ, ಇದನ್ನೆಲ್ಲ ಮತ್ತೆ ಪಾಟಿಗೆ ತುಂಬ್ತೀನಿ. ಮತ್ತೆ ಮಣ್ಣನ್ನ ಪೂರ್ತಿ ತುಂಬೋದ್ ಬೇಡ, ನಾವ್ ಯಾವುದೇ ಗಿಡವನ್ನು ಇಟ್ಟಾಗಾದ್ರೂ ಕೂಡ ಇಷ್ಟು ಅರ್ಧದಕ್ಕೆ ಇದ್ರೆ ಸಾಕು. ಆ ನಂತರದಲ್ಲಿ ಗಿಡ ಬೆಳವಣಿಗೆ ಆದಂಗೆ ಮತ್ತೆ ನಾವು ಮಣ್ಣು ಕೊಟ್ರೆ ಅದು ಇನ್ನೂ ಚೆನ್ನಾಗಿ ಬೆಳೆಯತ್ತೆ.
ಇದೇ ರೀತಿ ನೀವು ಸಹ ಫಾಲೋ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.